ಫಸ್ಟ್ ಫ್ಲೋರ್ ಒಳಗೆ ಹಾಲ್, ಕಿಚನ್, ದೇವ್ರ ಕೋಣೆ ಐತೆ ಸರ.
ನಮಸ್ಕಾರ ಅಮ್ಮ, ಅದೊಂದು ಮನೆ ಕಳಿಸಿಲ್ಲ, ಮನೆ ಸೇಲಿಗಿದೆಯಮ್ಮ?
ಹಾಂ, ನಮಸ್ಕಾರ ಸರ್. ಹೌದು ರೀ ಸರ್, ಸೇಲಿಗೆ ಐತ್ರಿ ಸರ್.
ಎಷ್ಟು ವರ್ಷ ಆಯ್ತಮ್ಮ ಮನೆ ಕಟ್ಸ್ಬಿಟ್ಟು?
ಮೂರು ವರ್ಷ ಆತು ರೀ ಸರ್.
ಏನು ಸೈಜ್ ಇದೆ ಅಮ್ಮ ಮನೆದು?
ಇಪ್ಪತ್ತು ಮೂವತ್ತು ಐತ್ರಿ ಸರ. ಹದಿನಾರು ನೂರು ಸ್ಕ್ವೇರ್ ಫುಟ್ ಐತೆ ನೋಡಿರಿ ಸರ್.
ಆ, ಎಷ್ಟು ಫ್ಲೋರ್ ಇದೆ ಅಮ್ಮ ಅದು ಮನೆ?
ಮೂರು ಫ್ಲೋರ್ ಐತ್ರಿ, ಮೂರು ಬೆಡ್ರೂಮ್ ಅದಾವೆ ರೀ, three B H K.
Duplex ಮನೆನಮ್ಮ, normal ಮನೆಯಮ್ಮ?
Duplex ಐತ್ರಿ ಸರ್ ಅದು.
ಆ, ಒಂದು ಫ್ಲೋರಲ್ಲಿ ಏನೇನು ಬರುತ್ತಮ್ಮ ರೂಮು?
ಫಸ್ಟ್ ಫ್ಲೋರ್ ಒಳಗೆ ಹಾಲ್, ಕಿಚನ್, ದೇವ್ರ ಕೋಣೆ ಐತೆ ಸರ್. ಮೇಲೆ ಮೂರು ಬೆಡ್ರೂಮ್ ಅದಾವೆ ಸರ್.
ಮತ್ತು ಫುಲ್ ಟಾಪಲ್ಲಿ ಏನು ಬರುತ್ತಮ್ಮ?
ಟಾಪಲ್ಲಿ ಒಂದು ರೂಮ್ ಐತ್ರಿ, ಮತ್ತು ಹಿಂಗೆ ಒಂದು ಹಾಲ್ ಟೈಪ್ ಐತ್ರಿ ಸರ್. ಏನಾರು ಫಂಕ್ಷನ್ ಮಾಡ್ಕೋಬೋದು, ಬಟ್ಟೆ ಗಿಟ್ಟೆ ಒಗೆಯೋದು ಒಣ್ಗಾಕೋದು ಐತೆ ಸರ್.
ಹಾಂ, ಗ್ರೌಂಡ್ ಫ್ಲೋರಲ್ಲಿ ಏನು ಪಾರ್ಕಿಂಗ್ ವ್ಯವಸ್ಥೆ ಇದೆಯಮ್ಮ?
ಪಾರ್ಕಿಂಗ್ ಏನಿಲ್ಲ ಸರ್.
ಪಾರ್ಕಿಂಗ್ ಎಲ್ಲ ಹೊರಗಡೆನಮ್ಮ?
ಹೊರ್ಗಡೆನೇ ಐತೆ ಸರ್, ಮನೆ ಮುಂದ್ಗಡೆನೇ ಪಾರ್ಕಿಂಗ್ ಮಾಡ್ಕೋಬೋದು ಸರ್, ಐತೆ ಜಾಗ.
ಅದು ಯಾರ ಹೆಸರಲ್ಲಿದೆಮ್ಮ ಮನೆ?
ನನ್ನ ಹೆಸರಲ್ಲೇ ಐತೆ ಸರ್ ಅದು.
ಏನಮ್ಮ ನಿಮ್ಮ ಹೆಸರು?
ಲಕ್ಷ್ಮಿ ಲಕ್ಷ ಲಕ್ಷ್ಮಿ ಅಂತ ಸರ್ ನನ್ನ ಹೆಸರು.
ನಿಮ್ಮೊಬ್ಬರ ಹೆಸರು ಜಂಟಿ ಇದೆಯಮ್ಮ, ಜಂಟಿ ಏನಾರು ಇದೆಯಮ್ಮ ಯಾರ ಹೆಸರು?
ನಂದು ನನ್ನ ಮಗಂದು ಅಷ್ಟೇ ಐತೆ ಸರ್.
ಹೌದಾ, ಇಬ್ಬರ ಹೆಸರು ಇದೆಯಾ ಅದು?
ಇಬ್ರದ್ದು ಐತ್ರಿ. ಹಾಂ ಸರ್, ಇಬ್ರದ್ದು ಐತೆ.
ಈಗ ಏನಾರು ಸಾಕ್ಷಿ ಎಲ್ಲ ಅದಕ್ಕೆ ಸಿಗ್ನೇಚರ್ ಬೇಕಾ? ನೀವು ಇಬ್ಬರು ಸಾಕಾ ಆ ಮನೆಗೆ?
ಹಾಂ, ನಂದು ನನ್ನ ಮಗಂದು ಇಬ್ರದ್ದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದೆಯಲ್ಲ ಮನೆದು, ಏನು ತೊಂದರೆ ಇಲ್ಲಲ್ಲ?
ಏನಿಲ್ಲ sir, with C C permission ಸಮೇತ ಐತ್ರಿ ಸರ್. ಏನು ಒಂದು ಏನೂ ಡಾಕ್ಯುಮೆಂಟ್ ಇಲ್ಲ, ಲೋನ್ ಏನಿಲ್ಲ ಸರ್.
ಲೋನ್ ಇದೆಯಾ ನಮ್ಮ ಮನೆ ಮೇಲೆ? ಮನೆ ಮೇಲೆ ಲೋನ್ ಏನಾರು ತೊಗೊಂಡಿರಮ್ಮ? ಎಲ್ಲಿಮ್ಮ ಎಕ್ಸಾಕ್ಟ್ Location ಮನೆ ಇರೋದು?
ನಮ್ದು ಅಯೋಧ್ಯೆ ನಗರ್ ಫೋರ್ತ್ ಕ್ರಾಸ್ ಕಡೆ ಬರ್ತೈತೆ ರೀ, ಶ್ರೀರಾಮ್ ನಗರ, Hubballi ರೀ ಸರ.
ಇದು Hubballi?
ಸಿದ್ದಾರೂಢ ಮಠದ ಹತ್ತಿರ ಆಗ್ತೈತೆ ಸರ. ಈ ಕಡೆ ನೋಡಿದ್ರೆ ಓಲ್ಡ್ Hubballi ಸನ್ನೆ ಆಗ್ತೈತಿ, ಈ ಕಡೆಯಿಂದ ನೋಡಿದರೆ ರಿಂಗ್ ರೋಡ್ ಐತ್ರಿ ಸರ್.
ಏನು ಕೋಟ್ ಮಾಡ್ತೀರಮ್ಮ ಮನೆಗೆ ರೇಟು?
ಗೊಬ್ಬರ ಎಪ್ಪತ್ತೈದು ಲಕ್ಷ ಹೇಳತ್ತೀವಿ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದಮ್ಮ?
ಫೈನಲ್ ಅಂದ್ರೆ ಒಂದು ಎಪ್ಪತ್ತೆರಡು ಎಪ್ಪತ್ತ್ಮೂರರ ಮಟ್ಟ ಮುಗಿತೈತೆ ಸರ್. ನಾವು ಅಷ್ಟೇ ಖರ್ಚು ಮಾಡಿದ್ದು ಸರ್, ಅದು ಎಷ್ಟು ಐತೆ ಅಷ್ಟೇ ರೀ.
ಹಾಂ ಹಾಂ ಹಾಂ
ಈಗ ವ್ಯಾಲ್ಯೂಯೇಷನ್ ಪ್ರಕಾರ ಎಪ್ಪತ್ತೆರಡು ಎಪ್ಪತ್ತ್ಮೂರು ಲಕ್ಷದ್ದು ಐತೆ ಸರ್ ಅದು.
ಹೌದಾನಮ್ಮ?
ಹಾಂ ಸರ್.
ಸರಿ ಅಮ್ಮ, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಕಡೆಯಿಂದ ಬಂದರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹಾಂ ಸರ್, ಸರಿ sir.
Okay ಅಮ್ಮ, thank you.
Thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.